ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಶನಿವಾರ. ನಾನು ಭಾಗ್ಯ ನಂಜುಂಡಸ್ವಾಮಿ. ಸುದ್ದಿಗಳ ವಿವರ. ರಾಗಮಯೂರಿ ಅಕಾಡೆಮಿ ನಿರ್ದೇಶಕಿ ಅಂಕಿತಾ ಪ್ರಜ್ವಲ್ ಅವರು ದಕ್ಷಿಣ ಕನ್ನಡದ ಹಲವಾರು ಕಲೆ ಹಾಗೂ ಕಲಾವಿದರನ್ನು ಮಲೆನಾಡಿಗೆ ಪರಿಚಯಿಸುತ್ತಿದ್ದಾರೆ ಎಂದು ಹಿರಿಯ ಪತ್ರಕರ್ತ ಎಡಗೆರೆ ಮಂಜುನಾಥ್ ತಿಳಿಸಿದರು.
60 ಜನ ಇದ್ದಾರೆ ಅಂತ ನೋಂದಣಿ ಮಾಡಿಕೊಂಡಿದ್ದಾರೆ ಅಂತ ಅವ್ರು ಹೇಳಿದರು. ಇನ್ನು ನಾಳೆ ಮತ್ತು ನಾಡಿದ್ದು ಇನ್ನೂ ಕೆಲವರು ಸೇರುವ ಸಾಧ್ಯತೆ ಇದೆ. ಬೆಳಗ್ಗೆ 10ರಿಂದ 4 ಗಂಟೆವರೆಗೆ, 4:30 ಗಂಟೆವರೆಗೆ ಈ ಥರ ತರಬೇತಿ ಇರುತ್ತೆ. ಅದರೊಳಗೆ ಎಲ್ಲ ಥರದ್ದು ಇರುತ್ತೆ, ಹಾಡು, ನೃತ್ಯ.
ಅವರು ಶುಕ್ರವಾರ ಅಗ್ರಹಾರದ ಬ್ರಾಹ್ಮಣ ಮಹಾಸಭಾದ ಅನ್ನಪೂರ್ಣಮ್ಮ ರಂಗನಾಥರಾವ್ ಸಭಾಂಗಣದಲ್ಲಿ ರಾಗಮಯೂರಿ ಅಕಾಡೆಮಿ ನೇತೃತ್ವದಲ್ಲಿ ನಡೆದ ವರ್ಣ ವೈಭವ ಚಿಣ್ಣರ ಕಲರವ ಎಂಬ 10 ದಿನಗಳ ಮಕ್ಕಳ ಬೇಸಿಗೆ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಕಳೆದ 4 ವರ್ಷದಿಂದ ಅಂಕಿತಾ ಅವರು ನರಸಿಂಹರಾಜಪುರದಲ್ಲಿ ರಾಗಮಯೂರಿ ಅಕಾಡೆಮಿ ಹುಟ್ಟುಹಾಕಿ ನೂರಾರು ಮಕ್ಕಳಿಗೆ ಭರತನಾಟ್ಯ ಕಲಿಸುತ್ತಿದ್ದಾರೆ. ಭರತನಾಟ್ಯ ಸಾಂಪ್ರದಾಯಿಕ ನೃತ್ಯವಾಗಿದ್ದು ಉತ್ತಮ ಅಭಿರುಚಿಯ ಕಲೆಯಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜುಬೇದಾ ಮಾತನಾಡಿ, ಶಾಲಾ ರಜೆಯ ದಿನಗಳಲ್ಲಿ ಬೇಸಿಗೆ ಶಿಬಿರವು ಮಕ್ಕಳಿಗೆ ಉಪಯೋಗವಾಗಲಿದೆ. ಬೇಸಿಗೆ ಶಿಬಿರದಲ್ಲಿ ಮಕ್ಕಳು ಭಾಗವಹಿಸಿದರೆ ಮಕ್ಕಳಿಗೆ ಬೇರೆ ಬೇರೆ ಮಕ್ಕಳ ಜೊತೆ ಬೆರೆಯಲು ಅನುಕೂಲವಾಗಲಿದೆ. ಬೇಸಿಗೆ ಶಿಬಿರದಲ್ಲಿ ಗ್ರಾಮೀಣ ಭಾಗದ ಆಟಗಳನ್ನು ಸೇರಿಸಿಕೊಂಡರೆ ಮಕ್ಕಳಿಗೆ ಹೊಸ ಅನುಭವ ತರಲಿದೆ. ಎನ್ಆರ್ಪುರದಲ್ಲಿ ರಾಗಮಯೂರಿ ಅಕಾಡೆಮಿಯಿಂದ ನೂರಾರು ಮಕ್ಕಳ ಕಲೆ ಅನಾವರಣಗೊಂಡಿದೆ ಎಂದರು. ಅತಿಥಿಯಾಗಿದ್ದ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಕೊನೋಡಿ ಗಣೇಶ್ ಮಾತನಾಡಿ, ಭರತನಾಟ್ಯ ನಮ್ಮ ದೇಶದ ಹೆಮ್ಮೆಯ ಕಲೆಯಾಗಿದೆ. ದೇಶದ ಸಂಪ್ರದಾಯದ 64 ನೃತ್ಯಗಳಲ್ಲಿ ಭರತನಾಟ್ಯವೂ ಸೇರಿದೆ. ದೈನಂದಿನ ಜೀವನದ ಜಂಜಾಟದಲ್ಲಿ ಕಲೆಯನ್ನು ಸಹ ಆಸ್ವಾದಿಸಬೇಕು ಎಂದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ರಾಗಮಯೂರಿ ಅಕಾಡೆಮಿ ನಿರ್ದೇಶಕಿ ಹಾಗೂ ನೃತ್ಯ ಶಿಕ್ಷಕಿ ಅಂಕಿತಾ ಪ್ರಜ್ವಲ್ ಮಾತನಾಡಿ, ದಕ್ಷಿಣ ಕನ್ನಡದಲ್ಲಿ ಯಕ್ಷಗಾನ ಕಲೆ ಪ್ರಸಿದ್ಧಿಯಾಗಿದ್ದು ಪ್ರತಿ ಮನೆಯಲ್ಲೂ ಒಬ್ಬ ಯಕ್ಷಗಾನ ಕಲಾವಿದರಿರುತ್ತಾರೆ. ಮುಂದಿನ ದಿನಗಳಲ್ಲೂ ಮಲೆನಾಡ ಭಾಗದಲ್ಲಿ ಯಕ್ಷಗಾನ ಪರಿಚಯಿಸುವ ಉದ್ದೇಶ ಹೊಂದಿದ್ದೇನೆ. ಮಕ್ಕಳು ಮೊಬೈಲ್ನಿಂದ ಹೊರಬಂದು ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಕಲಿಯಬೇಕು. ರಾಗಮಯೂರಿ ಅಕಾಡೆಮಿಯಿಂದ ಎರಡನೇ ವರ್ಷದಲ್ಲಿ ಚಿಣ್ಣರ ಕಲರವ ಬೇಸಿಗೆ ಶಿಬಿರ ಏರ್ಪಡಿಸುತ್ತಿದ್ದು, ಚಿಣ್ಣರ ಮೇಳದಲ್ಲಿ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಹಿತೇಶ್ ಕಾಫಿನಡ್ಕ, ರಾಜ್ಯಮಟ್ಟದ ರಂಗಭೂಮಿ ಕಲಾವಿದ ಕೃಷ್ಣಪ್ಪ ಬಿಂಬಲ, ರಂಗಭೂಮಿ ಕಲಾವಿದೆ ಸುಮನಾ ಪ್ರಕಾಶ್, ಅರ್ಪಿತಾ ಗೌಡ ಮುಂತಾದವರು ಭಾಗವಹಿಸಿ ತರಬೇತಿ ನೀಡುತ್ತಾರೆ ಎಂದರು. ಸಭೆಯಲ್ಲಿ ರಾಗಮಯೂರಿ ಅಕಾಡೆಮಿ ಕಾರ್ಯದರ್ಶಿ ಪ್ರಜ್ವಲ್ ಗೌಡ ಉಪಸ್ಥಿತರಿದ್ದರು. ಸುನೀತಾ ಕಾರ್ಯಕ್ರಮ ನಿರೂಪಿಸಿದರು. ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು.
ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ನಿನಗ. ಸದಾ ಶಿವನ ಮಗ ಕಂಠಕ ಹರಣಿಗೆ ಕೈಯ ಮುಗಿವ ನಿನಗ.
ನರಸಿಂಹರಾಜಪುರದ ಹಳೇಪೇಟೆಯ ಗುತ್ಯಮ್ಮ ದೇವಸ್ಥಾನದಲ್ಲಿ ಶುಕ್ರವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವವು ಸಂಭ್ರಮದಿಂದ ನಡೆಯಿತು. ಬೆಳಗ್ಗೆ ದುರ್ಗಾ ಹೋಮ ನಡೆಯಿತು. ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಅಮ್ಮನವರ ರಥೋತ್ಸವ ನಡೆಯಿತು. ರಾತ್ರಿ ಶ್ರೀ ದುರ್ಗಾಂಬ ದೇವಿ ಮತ್ತು ಅಂತರಘಟ್ಟಮ್ಮ ದೇವಿಯೊಂದಿಗೆ ರಾಜಬೀದಿಯಲ್ಲಿ ಮಹಾರಥೋತ್ಸವ ನಡೆಯಿತು. ಗುತ್ಯಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ PR Sadashiva ಹಾಗೂ ಇತರ ಪದಾಧಿಕಾರಿಗಳು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಶನಿವಾರ ಬೆಳಗ್ಗೆ ಗುತ್ಯಮ್ಮ ದೇವಸ್ಥಾನದಲ್ಲಿ ಸಾಮೂಹಿಕ ಸತ್ಯನಾರಾಯಣ ವ್ರತ ಹಾಗೂ ಅಮ್ಮನವರಿಗೆ ವಿಶೇಷ ಪೂಜೆ ನಡೆಯಲಿದೆ. ಸಂಜೆ 6 ಗಂಟೆಗೆ ರಾಗಮಯೂರಿ ಅಕಾಡೆಮಿ ಮಕ್ಕಳಿಂದ ಭರತನಾಟ್ಯ ನಡೆಯಲಿದೆ. ನರಸಿಂಹರಾಜಪುರದ ಪಟ್ಟಣದ ಬಸ್ಸು ನಿಲ್ದಾಣದಿಂದ ಪಟ್ಟಣ ಪಂಚಾಯಿತಿವರೆಗೆ ವಾಹನಗಳ ಪಾರ್ಕಿಂಗ್ ಮಾಡಲು ನಿಯಮಗಳನ್ನು ಜಾರಿ ಮಾಡಿದ್ದು, ಎಲ್ಲ ವಾಹನ ಚಾಲಕರು ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಪೊಲೀಸ್ ಠಾಣಾಧಿಕಾರಿ ನಿರಂಜನಗೌಡ ತಿಳಿಸಿದ್ದಾರೆ. ಶನಿವಾರ ವಾರದ ಸಂತೆ ಇರುವುದರಿಂದ ಬಸ್ ನಿಲ್ದಾಣದಿಂದ ಪಟ್ಟಣ ಪಂಚಾಯಿತಿ ಮುಂಭಾಗದವರೆಗೆ ವಾಹನಗಳ ದಟ್ಟಣೆ ಜಾಸ್ತಿಯಾಗಿದೆ. ಸಂತೆಗೆ ಬಂದ ವಾಹನ ಸವಾರರು ಅಡ್ಡಾದಿಡ್ಡಿಯಾಗಿ ವಾಹನ ನಿಲ್ಲಿಸುತ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಸಹ ದೂರು ನೀಡಿದ್ದಾರೆ. ಈ ವಿಚಾರದ ಬಗ್ಗೆ ಪಟ್ಟಣ ಪಂಚಾಯಿತಿಯೊಂದಿಗೆ ಚರ್ಚೆ ನಡೆಸಲಾಗಿದೆ. ಕಳೆದ 2 ದಿನದಿಂದ ಮೈಕ್ ಮೂಲಕ ಪ್ರಚಾರ ಮಾಡಿದ್ದೇವೆ. ಮುಂದೆ ರಸ್ತೆಯ ಎರಡೂ ಬದಿಯಲ್ಲಿ ಪಾರ್ಕಿಂಗ್ ಬಗ್ಗೆ ನಾಮಫಲಕ ಹಾಕಲಾಗುವುದು. ಸೋಮವಾರದಿಂದ ಶನಿವಾರದವರೆಗೆ ರಸ್ತೆಯ ಒಂದು ಬದಿಯಲ್ಲಿ ದ್ವಿಚಕ್ರ ವಾಹನ ಮಾತ್ರ ನಿಲ್ಲಿಸಬೇಕು. ಮತ್ತೊಂದು ಬದಿಯಲ್ಲಿ ಕಾರು ಹಾಗೂ ಇತರ 4 ಚಕ್ರದ ವಾಹನಗಳನ್ನು ನಿಲ್ಲಿಸಬೇಕು. ಪ್ರತಿದಿನ ಪಾರ್ಕಿಂಗ್ ಬದಲಾಗುತ್ತಾ ಹೋಗುತ್ತದೆ. ಈ ಬಗ್ಗೆ ನಾಮಫಲಕದಲ್ಲಿ ಹಾಕಲಾಗುತ್ತದೆ. ಆದ್ದರಿಂದ ಇನ್ನು ಮುಂದೆ ವಾಹನ ಸವಾರರು ರಾಂಗ್ ಸ್ಥಳದಲ್ಲಿ ವಾಹನ ನಿಲ್ಲಿಸಿದರೆ ಆ ವಾಹನವನ್ನು ಜಪ್ತಿ ಮಾಡಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದವರು ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ, ಇದು ಎನ್ ಆರ್ ಪುರ ಪೊಲೀಸ್ ಠಾಣೆಯ ಪ್ರಕಟಣೆ, ಸ್ಥಳೀಯ ಪ್ರಕಟಣೆ. ಏನಿಲ್ಲ, ನಮ್ಮ ಎನ್ ಆರ್ ಪುರದಲ್ಲಿ ಪ್ರತಿ ಶನಿವಾರ ಒಂದು ದೊಡ್ಡ ಮಟ್ಟದಲ್ಲಿ ಸಂತೆ ನಡೀತದೆ. ಸಂತೆಗೆ ಹಲವಾರು ಜನ, ಸಾವಿರಾರು ಜನ ಇಲ್ಲಿ ಬಂದು ಮಾರ್ಕೆಟನ್ನು ಪರ್ಚೇಸ್ ಮಾಡ್ತಾರೆ ಮತ್ತು ಕೆಲವರು ಹೊರಗಡೆಯಿಂದ ಬಂದು ಜನಗಳು ಅಂಗಡಿಗಳನ್ನು ಹಾಕ್ತಾ ಇದ್ದಾರೆ. ಜೊತೆಗೆ ಏನಾಗ್ತಾ ಇದೆ, ಇಲ್ಲೇ ಪೊಲೀಸ್ ಸ್ಟೇಷನ್ನು ಮತ್ತು ನಮ್ಮ ಹಾಸ್ಪಿಟಲ್ಲು, BO office ಎಲ್ಲವೂ ಇಲ್ಲೇ ಇರೋದ್ರಿಂದಾಗಿ ಇದು ಲೋಕಲ್ ತಿರುಗಾಡೋರಿಗೂ ಸಮೇತವಾಗಿ ಇದು ಸಮಸ್ಯೆ ಆಗ್ತಾ ಇದೆ. ಅಂದರೆ ಸರಿಯಾಗಿ ವಾಹನಗಳ ಪಾರ್ಕಿಂಗ್ ಮಾಡ್ದಲೇ ಮತ್ತು ಸರಿಯಾಗಿ ಅಂಗಡಿಗಳನ್ನು, ಶಾಪ್ಗಳನ್ನ ರಸ್ತೆಯಿಂದ ಹಿಂದಕ್ಕೆ ಹಾಕೋದಲ್ಲೇ ಇರೋದ್ರಿಂದಾಗಿ ಹಲವಾರು ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾದೆ ಅಂತ ಸಂಬಂಧಪಟ್ಟಂತೆ ಯಾವುದೇ ಗೊಂದಲಗಳಾಗದ ಹಾಗೆ ನಾವು ಸೂಚನಾ ಫಲಕಗಳನ್ನು ಅಳವಡಿಸಿರ್ತೀವಿ. ಆ ಸೂಚನಾ ಫಲಕಗಳನ್ನು ನೋಡಿಕೊಂಡು ನೀವು ವಾಹನವನ್ನು ನಿಲ್ಲಿಸಬೇಕಾಗ್ತದೆ. ಜೊತೆಗೆ ನಮ್ಮ 2 ವೀಕ್ಸ್ಗಳ ಕಾಲ ನಮ್ಮ ಪೊಲೀಸ್ನವರು ಇದ್ದು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದಾದರೂ ಸಮೇತವಾಗಿ ಅದನ್ನ ಕಾನೂನಿನ ಉಲ್ಲಂಘನೆ ಮಾಡಿ ಗಾಡಿಗೆ ತೂರಿ ಮನಸ್ಸಿಗೆ ಬಂದಂಗೆ ನೀವು ವೆಹಿಕಲ್ ನಿಲ್ಲಿಸಿದ್ರಿ ಅಂದರೆ ಆ ಗಾಡಿಗಳನ್ನ ವೀಲ್ ಲಾಕ್ ಮಾಡಿ ಗಾಡಿಯನ್ನು ಸೀಸ್ ಮಾಡಿ ಸ್ಟೇಷನ್ ತಂದು ಅದ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗ್ತದೆ.
ನರಸಿಂಹರಾಜಪುರ ತಾಲೂಕಿನ ಆರಂಬಳ್ಳಿ ಗ್ರಾಮದ ಬಳಿ ಬಿಎಸ್ಎನ್ಎಲ್ ಟವರ್ ಫೆನ್ಸಿಂಗ್ ಮಾಡಲು ಬೆಂಗಳೂರು ಉತ್ತರ ಜೀವನಹಳ್ಳಿ ವಾಸಿ ಸುರೇಶ ಎಂಬುವವರು ಕೆಲವು ತಿಂಗಳ ಹಿಂದೆ ಬಂದಿದ್ದರು. ಆದರೆ ಡಿಸೆಂಬರ್ 15ರಂದು ಬೆಳಗಿನ ಜಾವದಿಂದ ಕಾಣೆಯಾಗಿರುತ್ತಾರೆ. ಇವರು ಕಾಣೆಯಾಗಿ 3 ತಿಂಗಳಾಗಿದ್ದು ಇದುವರೆಗೂ ಪತ್ತೆಯಾಗಿಲ್ಲ. ಇವರನ್ನು ಎಲ್ಲಿಯಾದರೂ ಕಂಡುಬಂದಲ್ಲಿ ಕಾಣೆಯಾದ ಸುರೇಶ್ ರವರ ಹೆಂಡತಿ ಮುತ್ತಾಳು ಎಂಬವರ ಮೊಬೈಲ್ ನಂಬರ್ 8095971676 ಅಥವಾ ಎನ್ಆರ್ಪುರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಎಂದು ಎನ್ಆರ್ಪುರ ಪೊಲೀಸ್ ಠಾಣೆಯ ಪ್ರಕಟಣೆ ತಿಳಿಸಿದೆ. ವಂದನೆಗಳು.